ಯಾರು BPR ಸದರ್ ಯಾರಿಗೆ?
ನೀವ.
ಒಗಟ್ನಂದ್ರ ತಗೋ, ಏನಾರ ನಿನ್ನ ಹಣ್ಯಾಗ ಸಿಕ್ಕೋದಕ್ಕೆ ಮಾತ.
ನಾನ ಹೋಗಿದ್ದೀನಿ ಮತ್ ಸುಮ್ಮ ಹೇಳತ್ತೀನಿ ನಿನಗ.
ಏ ಎದ್ರ ಮಾತಾಡಕ್ ಹೋಗ್ಬೇಡ ಸುಮ್ಮನೆ.
ಏನೇನೇ ಹೇ.
ಬಿಟ್ಟು ತರ್ಸೋಂಗ ನಾ ರಗಡ್ ಮಾತಾಡತ್ತೇನೆ, ಒಟ್ಟು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡೋಳ್ರಿ ಈಕಿ. ಏ ನಾನು ಬೇಕತ್ಲೆ ಬಯತನಂತೇನು ಗೊತ್ತಾಗೈತೆ ಏನೋ ಗೊತ್ತಿಲ್ಲ, ಯಾವುದಕ್ಕೂ ಒಟ್ಟ ಈಕಿ ಸಿಟ್ಟು ಮಾಡ್ಕೊಳ್ಳವಳ್ಳು. ನಾನು ಅನ್ಸಿ ಮಟ್ಟಿಗೆ ನಾನು ವಿಡಿಯೋ ಮಾಡತ್ತೀನಿ, ಈಕಿ ಬೇಕತ್ಲೆ ಬಯತನಂತೇಳಿ ಗೊತ್ತಾಗಿರ್ಬೇಕು, ಅದಕ್ಕೆ ಮಾತಾಡಕತ್ತಿಲ್ಲ ಈಕಿ. ತಪ್ಪಿಗಾಗಿ ಸಿಂಕ್ ಕೂಡ ತೊಳೆದು ಕೊಡ್ಬೇಕು ಇವ್ರಿಗೆ.
ತೊಳಿಬೇಕು ಮತ್ತ, ಹಸಿರು ಹಂಗ ಇರ್ತೈತಿ ಕೆಂಪ್ ಕೆಂಪ್.
ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ, welcome back to Arjusharu YouTube channel. ಇದ್ದವರಿಗೆ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಬಾಕಿ ಈ ಕಡೆಗೆ ಹಾಕಿಸ್ಕೊತ ನಿಂತಾಳ್ರಿ.
ಇದು ಬರತೈತಿ ನಂಗೆ.
ಇದು ಬರ್ತೈತಿ ನನಗೆ. ಹೋಗ ಪಟ ಪಟ ಮಾಡಿ ಹೋಗ,
ಬರುದ ಈಗ ಬಂದಿರ ನಂಗ ಅವಾಜ್, ನಂಗ ಅವಾಜ್.
ನಡಿ ನಡಿ.
ಪಾಪ ತಿನ್ಲಿ ತಗೊಂಡ್ ಬಾ ಅಂತ.
ಹೆಡಕಿಗೆ ಕುಂದಿಸಿನಂದ್ರ ಹೆಡಕ ಶ್ರೀಕೃಷ್ಣನ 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 ಚಕ್ರ ಹೆಂಗ ಕೈಯಲ್ಲಿ ಗರ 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 ತಿರುಗುತ್ತ, ಹಂಗ ನಿನ್ನ ತಲೆ ನನ್ನ ಕೈಯಲ್ಲಿ ಗರ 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 ತಿರುಗುತ್ತ, ಗರಣೆ ಗರಣೆ ಆಗ್ಬಿಡ್ತೈತೆ ನೋಡಿ ನಿಂದ.
ಹಂಗಲ್ಲ, ಬಗ್ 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 ಬಗ್. ಮಹಾಪ್ರಭು, ನೀವೀಗ ಶ್ರೀಕೃಷ್ಣ ಪರಮಾತ್ಮನೇ.
ನಡಿ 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 ನಡಿ. ಒಂದಕ್ಕೆ ಒಂಬತ್ತು ಹೊಡ್ಕೋತಲ್ಲ ಲೇ ಹುಚ್ಚನಾಯಿ. ನೋಡ್ರಿ ಇವತ್ತು ಸಂಡೇ ಏನಾರು ಸ್ಪೆಷಲ್ ಮಾಡುವ ಅದಕ್ಕೆ ಚಿಕನ್ ತಂದೇನಿ, ಮಾಡಾಕ್ ನಾಯಕನಾತಾಳ.
ಮಾಡ್ಕೊಡ್ತೀನಿ ಅಂದ್ರೆ ಮತ್ತೆ ಮತ್ತೆ ನಂಗೆ.
ಹೌದು, ತೊಳೆದು ಕೊಡು ಗಿಳಿದು ಕೊಡು ಎಲ್ಲ ನಮ್ಮ
ಹೌದು, ಮತ್ತೆ ನಮಗೇನು ಮುಟ್ಟದಾಗೋದು ಅದು. ಹಿಂದೆ ನೋಡಲ್ಲಿ ಕ್ಯಾಚ್ ಕ್ಯಾಚ್ ಹಿಡಿಯಕ್ಕೆ ನಿಂತೈತೆ ಅದು ಕ್ಯಾಚ್.
ಏನು ಕ್ಯಾಚ್ ಹಿಡಕ.
ನಿಂಗೆ ಕಾಲೇಜ್ ಹೊತ್ತು ಬಿಳಕ
ಹಾಯ್ ಹೇಳೋರಿಗೆ ಹಾಯ್.
ಹೊಡಿ ಅಂದ್ರೆ ಹೊಡಿತೈತೆ ನಾವು ಮಾರಿ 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 ಹೊಡಿತೈತೆ ಹೊಡಿ ಅಂದ್ರೆ.
ಏನ ಮಾರಿ ಮಾರಿ ಹೊಡಿತೆ ಹೊಡಿ ಅಂದ್ರ
ಕಾಪ್ಸ್ ಬಕಾಪ್ಸ್
ನಡಿ, ಎಲ್ಲಿ ಪಟ ಪಟ ಮಾಡಿ ನಡಿ ನಡಿ.
ತೊಳಿಬಾರ ನೀವು.
ಎಷ್ಟು ನಡಿಸಾಳೆ ಆಟ ಐಕಿ
ನಾ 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 ನಾ.
ನೋಡು ನೀನು. ಹಿಚಗಲಾರ್ದೆ ಹಿಚಗಲಾರ್ದೆ ಬೊಂಬಾಟಿಗೇಡಿ ಅಲ್ಲ ಬೊಂಬಾಟಿಗೇಡಿ.
ಓ ಬರ್ರೇ ಸಾಳು, ಬರ್ರೇ ಸಾಳು.
ಏ ಮಾತಾಡ್ಬಾರ್ದ ಮಾರಾಯ ನೀನ.
Just comedy. ಈಗ ಸರಳ ಬಂದು ಈ ಕಡೆಯಿಂದ ಹಾದಿ.
ತಂದೆ ರಾಘವೇಂದ್ರ ಆಕಿ ಒಳ್ಳೆ ಬುದ್ಧಿ ಕೊಡಪ್ಪ,
ಅವ್ರಿಗೆ ಶೇರ್ಸೆ ಕೊಡಪ್ಪ
ನನಗೆ ಸೇರಿಸಿ. ನನ್ನ ಯಾಕೆ ಕವರ್ ಮಾಡ್ತಿಲ್ಲ ನೀನು?
ರಾಘವೇಂದ್ರ.
ನನ್ನ ಯಾಕೆ ಕವರ್ ಮಾಡ್ತೀನಿ ನೀನು?
ನಿಂಗ್ಯಾರು ಕವರ್ ಮಾಡ್ಯಾರ? ನಾ ಎಲ್ಲಿ ಕವರ್ ಮಾಡಿ ನಾನು ಪೂರ ಬಿಟ್ಟಿನಿಲ್ಲ ಫ್ರೀಯಾಗಿ.
ಪಟ ಪಟ ಮಾಡು, ಕೈಲೇ ಮಾಡಬೇಕು.
ಹೆಂಗೆ ಮಾಡ್ಬೇಕು? ಯಾರೋ ಒಬ್ರು ಹೇಳ್ಯಾರ ಲಟ್ಟನ್ಗೆ ತಗೊಂಡ್ ಹೊಡಿ ಮಾವುಗತ್ ಹೇಳ್ಯಾರ, ತಿಳ್ಕೊ ಮತ್ತ.
ಉಳ್ಳಾಗಡ್ಡಿ ಹರ್ಚ, ಉಳ್ಳಾಗಡ್ಡಿ ಹರ್ಚ ಲಟ್ಟಣಿ ಏನೋ ಅಂದಾರಲ್ಲ, ಏನೋ ಒಂದು ಕಾಮೆಂಟ್.
ಲಟ್ಟನ್ಗೆ ತಗೊಂಡ್ ಹೊಡಿಯಕ್ಕ ಮಾವುಗತ್.
ಏ ಹುಚ್ಚ ಏನ ಏ
ಹಾಂ, ಇದು ಏನು ಮನುಷ್ಯ ಇದೀವ ದನಗಿನ?
ಎದಕ್ಕೆ ಅದ್ರ ಎದ್ರ ಸಂಬಂಧದ?
ಅದು ಸಿಟ್ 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 ವಿಡಿಯೋ ಮಾಡಿವಲ್ಲ ಅಂತ ಸಿಟಕ್ ಸಿಟಕ್.
ಹಾಂ ಏ ಅಣ್ಣ, ಅದು ಶೀಟ್ ಶೀಟ್ ವಿಡಿಯೋ ಮಾಡಿದ ಒಂದು ಜಸ್ಟ್ ಫಾರ್ ವಿಡಿಯೋ ಮಾರ ಮೋಟಿವೇಶನ್ ಕೊಡ್ಬೇಕಂತ ಹೇಳಿ ಹೆಂಗೆ ಮಾಡೀವಿ.
ಜಸ್ಟ್ ಫಾರ್ ವಿಡಿಯೋ ಕನ್ನದು ಆ್ಯಕ್ಟಿಂಗ್.
ನಿಮ್ಮ ಮನುಷ್ಯ ಅದೇ ದನ ಜೊತೆ ಕಾಮೆಂಟ್ ಮಾಡ್ಯಾನ ನನ್ನ ಪುಣ್ಯಾತ್ಮ.
ತಗೋ, ಮುಂಜಾನೆ ತಿಂದಿಲ್ಲ ನೀ.
ಬದಾಮ್ ಮುಂಜಾನೆ ಕಡೆ 4 ಪೀಸ್ ಬದಾಮ್ ತಿನ್ಬೇಕಂತ ನೋಡ್ರಿ, ನೆನೆ ಇಟ್ಟು ಕೊಡತ್ತಲ್ಲ.
1 ಗಂಟೆಗೆ ಐತ್ರಿ ಟೈಮ್.
ಬರ್ರಿ ಬದಾಮ್ ತಿನ್ನು,
ನೀರು 4 ಬದಾಮಿ ಬರ್ರಿ ಬದಾಮಿ ತಿನ್ನು.
ಇರೋದ್ರಾಗ ಅನ್ಕೊಂಡು ತಿನ್ಬೇಕು.
ಹೌದು,
ಮಗಳು ನಾಯಿ ಕಚ್ಚೋದಿಲ್ಲ ಮಾತು ಕೇಳಣ್ಣ.
ನೋಡ್ರಿ, ಫೋನ್ ನೋಡಿ ಯಾವ್ದಾರ ಒಂದು ಸ್ಪೆಷಲ್ ಟೈಪ್ ಏನಾರ ಬೇರೆ ವೆರೈಟಿ ಮಾಡ್ಬೇಕನ್ನಿ, ಬ್ಯಾಡ ಅನ್ನಕತ್ತಾರ.
ಬೇಡ ಅನ್ನಕತ್ತಾರ.
ಬಂದ್ ಕೇಶ್ ತೊಳ್ಕೊತ ಕುಂತಾರ ನೋಡ್ರಿ, ಚಿಕನ್ ತೊಳ್ಯಾಕತ್ತಾರ. ಎಲ್ಲಿ?
ಹಾಯ್.
ಹಾಯ್ ಹಾಯ್, ಎಷ್ಟು ಹಾಯ್ ಮಾಡ್ತಿ.
ಹಂಗ ಅನ್ಬೇಕು ನೋಡ್ರಿ, ನಾವು ತಿನ್ಬೇಕಂದ್ರ ನಾವು ಮಾಡ್ಕೊಂಡು ಮಾಡಿ ಕೊಡ್ಬೇಕಾಗತಿ ಎಲ್ಲ.
ಎಲ್ಲ ತೊಳೆದೆಲ್ಲ ಮಾಡಿ ಕೊಟ್ಟಾಗ ಮಾಡಕ್ಕೆ.
ಮಾಡಿ ಕೊಟ್ರೆ ಇವರು ಮೂವ್ ಮುಚ್ಕೊಂಡು ಮಾಡೋರು.
ಮತ್ತೇನು ಮಾಡಲಿ?
ಹಾಂ, ನಿಮ್ಮ ಮನ್ಯಾಗ ಇವತ್ತು ಸಂಡೇ ಏನು ಸ್ಪೆಷಲ್ ಮಾಡಿದ್ರಿ ಹೇಳ್ರಿ. ಚಿಕನ್ ತಿನ್ನೋರು ಭಾಳ ಮಂದಿ ಇದಾರೆ.
ಆಲ್ಮೋಸ್ಟ್ ಎಲ್ಲಾರು ಚಿಕನೇ ಮಾಡಿರ್ತಾರ ಎಲ್ಲಾರು.
ಅಣ್ಣ ನೀವೇನ್ರಿ ಲಿಂಗಾಯತರ ಚಿಕನ್ ತಿಂತೀರಿ ಅಂತೇಳಿ ಅಂತಿರ್ಬೋದು, ಬಟ್ ಏನು ಮಾಡಕ್ಕೆ ಬರೋದಿಲ್ಲ ರೀ ತಿನ್ಲಿಕ್ಕೆ ಅಷ್ಟು
ಹೌದ್ರಿ. ಈಗೇನು ಸ್ವಾಮಿಗಳೆಲ್ಲ ಚಿಕನ್ ತಿಂತಾರ, ಅದಕ್ಕೆ ಪಡಿ.
ಇಲ್ಲ. ಇನ್ನೊಬ್ರು ನಾನು ಇದು ಮಾಡಕ್ಕೆ ಹೋಗುದಿಲ್ಲ, ನಾನು ಅಷ್ಟೇ ಹೇಳ್ತೀನಿ.
ಹಾಂ, ಚಿಕನ್ ಆರೋಗ್ಯಕ್ಕೆ ಒಳ್ಳೇದಲ್ಲ.
ಚಿಕನ್ ತಿನ್ಲಿಕ್ಕಂದ್ರೆ ಏನ್ರಿ ಸ್ವಲ್ಪ ಮನುಷ್ಯಾಗ ಏನೋ ಒಂದು ಇದು ಎನರ್ಜಿ.
ಅಲ್ಲ, ಆರೋಗ್ಯಕ್ಕೆ ಒಳ್ಳೇದಂತ ಚಿಕನ್ ಅದೇನು.
ಇದ್ರಾಗ ಏನದು ಏನು ಕ್ಯಾಲ್ಸಿಯಂ ಇರ ಏನದ ಏನೋ ಅಂದ್ರವ, ಇದ್ರಾಗ ಏನೋ ಇರೋದಾದ್ರೆ ಅದು ನೀವು ಕಾಮೆಂಟ್ ಮಾಡಿರಿ ಏನಿರ್ತೈತಿ.
ಎಲ್ಲ ಅದ್ರಾಗ ಏನು ಇರಂಗಿಲ್ಲ, ಕಾಲು ಇರ್ತೈತಿ ನೋಡು.
ಕಾಲು ಇವತ್ತು ಸಣ್ಣ ತೊಗೊಂಬಂದೇನಿ ಇವತ್ತು.
ಯಾಕ ಕೋಳಿಗೆ ವಯಸ್ಸಾಗಿದ್ದಿಲ್ಲೇನ?
ಇರೋದೇ ಒಂದು ಪಾವುಕಿಲೋ ತಂದೀನಿ.
ಆರೇ, ಕೋಳಿ ವಯಸ್ಸಾಗಿದ್ದಿಲ್ಲ ಏನು?
ಹಾಂ,
ಬಲ್ತಿದ್ದಿಲ್ಲ ಕೋಳಿ?
ಕೋಳಿಗೆ
ಬಲ್ತಿದ್ದ ಕೋಳಿ ಇತ್ತಾನ ಇಲ್ಲಿ?
ಕೋಳಿ ಬಲತದಕ್ಕೆ ಅದಕ್ಕೆ.
ಬಂತ ಯವ್ವ, ಇದು ಬಂತಿದು
ಹಾಂ, ಏನು ಏಯ್ ಅಮ್ಮೋ ಅದು ಕಾಸ್ಟ್ಲಿ ಬಡಿತಾನ ಅನ್ಸತ್ ಮಾರೆ.
ರಾಜೇಂದ್ರ. ಈಗ ಸುಮ್ಮನ ಅದು ಸಸ್ಯಾಹಾರಿ ಚಪಾತಿ ತಿನ್ನಾಕತೈತಿ ಈಗ. ಅದು ವಾಸನೆ ಬಡೀತು ಚಲು. ಚಿಕನ್ ಕೋಳಿ ರೀ ನಾನು ಹೆಚ್ಕೋತೀನಿ ಈಗ.
ಮತ್ತು ನಮ್ದು ಯಾರಿಗೆ ಸಾಲತ್ತೆ ಸಂಬಳ ಅನ್ನೋ ಒಂದು ಇದು ಮಾಡಿದ್ವಲ್ಲ, ಯಾರಿಗೆ ಸಾಲ ಸಂಬಳ ಅಲ್ಲ, ಸಾರಿ ಏನ ಮಾಡಿದ್ವಲ್ಲ.
ಹಾ, ಸಾಂಬಾರ್ ಯಾವುದು ಮಣ್ಣಿದ?
ಹಾಂ,
ಮನೆಯಲ್ಲಿ ಹೆಣ್ಮಕ್ಳು ಉಳಿಸ್ತಾರ, ಗಂಡ್ಮಕ್ಳು ಉಳಿಸ್ತಾರ ಜಾಸ್ತಿ ರೊಕ್ಕ ಅಂತ ಹೇಳಿ.
ವಿಡಿಯೋ ಹೆಂಗೈತೆ ಅಂತೇಳಿ ಕಮೆಂಟ್ ನೋಡ್ರಿ, ಅದನ್ನ ಯಾರು ನೋಡಿಲ್ಲ
ಯಾರ್ಯಾರು ಇನ್ನೂ ನೋಡಿಲ್ಲ ವಿಡಿಯೋ ನೋಡ್ರಿ.
ನೋಡಿ ಕೇಶಂದ್ರ
ನಿಮ್ಮ ಮನ್ಯಾಗ ಯಾರು ಅಯ್ಯ ಇದು ನಿಮ್ಮ ಮನ್ಯಾಗ ಯಾರ ರೊಕ್ಕ ಸೇವ್ ಮಾಡ್ತಾರ ಹೇಳ್ರಿ. ನಮ್ಮ ಮನ್ಯಾಗಂತೂ ಹೇಳ್ಬೇಕಂದ್ರ ನಾನು ಮಾಡಿರ್ತೀನಿ, ಅವರು ಮಾಡ್ತಾರ, ಆದ್ರ ಕಡಿಮೆ ರೀ.
ಇರ್ಲವ ನೀವು ಹಂಗೆ ಮಾಡ್ತೀರಿ.
ಹಾಂ
ಹ್ಞೂ ಅಂದ್ರೆ ಹುನ್ನೂರು ದಾಟಿತದ,
ಮಾಡ್ತಾರೆ. ಹುಣೂರ್ ಯಾಕೆ ದಾಟತ್ತದು?
ಹ್ಞೂ ಅಂದ್ಬಿಡೋದು.
ಅಲ್ಲ, ಹುಣೂರ ಯಾಕೆ ದಾಟತ್ತೆ, ಬೇರೆ ದಾಟಂಗಿಲ್ಲ.
ಹಾಂ ಹಾಂ, ಯಾಕಂದ್ರೆ ಜಮಖಂಡಿಂದ ಹುನ್ನೂರು ಸಮೀಪ ಐತಲ್ಲ, ಅದಕ್ಕೆ
ಹ್ಞೂ ಹೌದು, ನಮ್ಮ ಕಡೆಯಿಂದ ಹಡಗಲಿ ಸಮೀಪ ಐತಿ.
ಹ್ಞೂ ಅನ್ನೋದ್ರ ದಾಟಿ ಬಿಡ್ತೈತೆ ಅದು.
ಅಲ್ಲ, ನಮ್ಮ ಕಡೆಯಿಂದ ಹಡಗಲಿ ಸಮೀಪ ಐತಿ.
ನಿಮ್ಮ ಮನೆಯೊಳಗೆ ಇವತ್ತು ಸ್ಪೆಷಲ್ ಏನು ಮಾಡಿರಿ ಅಂತೇಳಿ ಕಮೆಂಟ್ ಮಾಡ್ರಿ.
ನಾವು ಇವತ್ತು ಸಂಡೇ ಚಿಕನ್ ಮಾಡಕತ್ತೇವೆ ನೋಡ್ರಿ. ಅಕ್ಕ ನೀನು
ಚಿಕನ್ ಮಾಡತ್ತಿ ಪಾಪ, ನಾನು ಚಿಕನ್ ತಿನ್ನಂತೀನಿ, ಅಕ್ಕಿ ಬಟಾಟಿ ಪಲ್ಯ ತಿನ್ನತ್ತಾಳ, ಅದೊಂದು ಫೀಲಿಂಗ.
ಎಲ್ಲಾರು
ಮತ್ತು
ಲಾಸ್ಟ್ ಟೈಮ್ ಕಮೆಂಟ್ ಹಾಕಿದ್ರಿ, ಅಕ್ಕ ನೀನು ಚಿಕನ್ ತಿಂತೀಯಾ ಅಂತೇಳಿ. ನಾ ಅನ್ಕೊಂಡಿದ್ದೆ ತಿನ್ನಂಗಿಲ್ಲ ಹಂಗ ಹಿಂಗ ಅಂತೇಳಿ. ಇಲ್ರಿ, ನಾ ತಿನ್ನಂಗಿಲ್ಲ ನಿಜವಾಗ್ಲು. ನಾ ಏನಂದ್ರ ನಾ ಏನು ಮಾಡೀನಿ, ನಂದು ಏನೈತೆ ತೋರಿಸ್ತೀನಿ ಬರ್ರಿ. ಈಗ ಹೇಳ್ಬೇಕಂದ್ರ ಆಲೂ ಪರೋಟ ಅಂತೇಳಿ ಬಟಾಟೆ ಪಲ್ಯ ಮಾಡಿದ್ದೆ ರೀ.
ಇವತ್ತು ಮುಂಜಾನೆ ಕೂಡಲೇ ಇವತ್ತು ಮುಂಜಾನೆ ಎದ್ದ ಕೂಡಲೇ ಏನು ಮಾಡಿದಲ್ರಿ, ಫಸ್ಟ್ ನಾಷ್ಟಕ್ಕೆ ಏನು ಮಾಡ್ತೀನಿ ಅಂತ ಕೇಳಿದ ಕೂಡಲೇ ನನಗಂದು ಇಲ್ಲ ನಿನಗೆ ಆ ಉಪ್ಪಿಟ್ರ ಅವಲಕ್ಕಿ ಮಾಡ್ತಂದ್ರೆ ನನಗರ ಕುತ್ತಿಗೆ ಬಂದಿತ್ತಲ್ಲೇ.
ಹಾಂ, ಬಿಳಿ ರವಾದ ಉಪ್ಪಿಟ್ಟು ಮಾಡ್ತೀನಿ ಅಂದೆ ಫಸ್ಟ್.
ಆಮೇಲೆ ಬರೋದ್ರಾಗ ಅವಲಕ್ಕಿ ಮಾಡನಿ, ಅವಲಕ್ಕಿ ಮಾಡಂದ ತಕ್ಷಣ ಏ ಇಲ್ಲ ಬಂದು ನೋಡಿದ್ರಾಗ ಈಕಿ ಆಲೂ ಪರೋಟ ಚಾಲು ಮಾಡ್ಯಾಳ.
ಹ್ಞೂ ಅಂದೆ, ಆಲೂ ಪರೋಟ ಮಾಡೀನಿ.
ಇದು ನೋಡಿ ಕತಿ ಏನ ಈ ರಿಂಗ್ ಎಲ್ಲಿ ಇಟ್ನೆ?
ಎಲ್ಲಿಟ್ರಿ?
ರಿಂಗ್ ಇರ್ಲಿಕ್ಕಂದ್ರೆ ಕೈಯಾಗ ಏನೋ ಒಂದು ಕಳ್ಕೊಂಡಂಗೆ ಆಗ್ಬಿಡ್ತೈತೆ ನಾವು. ಆಯ್ತು.
ಆಯ್ತಾ?
ನೋಡ್ರಿ, ಬ್ಯಾಡ ಅಂದ್ರೆ ಈ ಹರಸಾಸ ಮಾಡಾಕತ್ತಾಳ ಏನೇನೋ ಹಾಕಿ. ನಾ ಕೈಲೇ ಕಲಸ್ನ ತೋರುವ, ನೀ ಚಮಚಲೆ ಕಲ್ಸಕ್ಕೆ ಹೋಗ್ಬೇಡ, ಮಿಕ್ಸ್ ಆಗೋದಿಲ್ಲ ಅದು. ಹೌದು, ಏನೇನು ಹಾಕಾಕೈತಿ ಅದಕ್ಕೆ?
ಅದು ಇದು ಮೊಸರು ಹಾಕಿನಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿನಿ, ಇಷ್ಟು ಖಾರ ಹಾಕಾಕತ್ತೀನಿ,
ಪಟ ಪಟ ಸ್ಪೀಡ್ ಹಾಕು.
ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಾಕತ್ತೀನಿ.
ಹಾಂ
ಈಗ ನಾನು ಟೆರಸ್ ಕಿಲ್ಲಿ ತೊಗೊಂಬಂದು ಕೊಡ್ತೀನಿ, ಅದು ಪೈಪ್ ಹಾಕ್ರಿ ನೀವು.
ಹಾಂ, ಆದ್ರೂ ನೀನೇ ಹಾಕ್ಬಿಡು ಪ್ಲೀಸ್.
ನಾ ಮಾಡೋದಾಗ ನಿಮ್ಮದಾಕೈತಿ. ಹಾ ಸುದ್ದ್ಯಾಗ ಅದ್ರಿ ಇಲ್ಲ ತೋ, ಎಲ್ಲ ಚಂದ ಕಲಿಸಿಟ್ರೆ ನಾ ಹೋಗಿ ಬರ್ತೇನೆ.
ಕಲಸ್ಮ ಕಲಸ್ಮ. ಹಾಂ,
ಹ್ಞೂ
ಹೋಯ್ ಬಾ. You can go no. ಇದ್ರ ಮತ್ತೇನು ಹಾಕ್ಬೇಕು? ಏ ತಂಪೈತಲ್ಲ, ತತ್ತಿ ಒಂದು ಹಾಕೋತಾರನೋ ಶರಣು.
ಹೊಡ್ದಾಕ ಒಂದು
ಭಾಳ ಹಾಕಿದೆ ಏನು ಶರಣು?
ಏನು ಭಾಳ ಹಾಕಿಲ್ಲ, ಎಲ್ಲ ಕರೆಕ್ಟ್ ಐತಿ. ಅದಕ್ಕೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಚಿಕನ್ ಮಸಾಲ ಹಾಕು.
ಹ್ಞೂ ಹ್ಞೂ
ಮಸಾಲೆ ಏನೂ ಹಾಕಿಲ್ಲ, ಚಿಕನ್ ಮಸಾಲ ಹಾಕು. ಹಾಕಿ ಕಲಸಿ ಇದ್ರಾಗ ಇಡು ಒಂದು 2 ನಿಮಿಷ.
ಫ್ರಿಜ್ನಾಗ ಇಡಲಿ?
ಫ್ರಿಜ್ನಾಗ ಇಡು.
ಡೀಪ್ ಫ್ರಿಜ್ ಮ್ಯಾಗ ಇಡಲಿ?
ಮ್ಯಾಗ ಇಡು.
ನಮ್ಮ AC fit ಮಾಡಿಲ್ಲ ಅಂದ್ರೆ ಒಂದು 4-5 ತಿಂಗಳಾಯ್ತಾ. ಏನಾಯ್ತು, ಬಿಸಿಲು ಜಾಸ್ತಿ ಬಿದ್ದ AC pipe ಸ್ವಲ್ಪ ಬಿಸಿಲಿಗೆ ಕಾಲು ಕಾಲು ತೂತು ಬಿದ್ದೈತದ್ರಿ. ಕೆಳಗೆ ಓನರ್ ಹೇಳತ್ತಾನ, ಇಲ್ಲಪ್ಪ ನಮ್ಮ ಗಿಡದ ಮೇಲೆ ನೀರು ಬೀಳತ್ತಾವ, ನಿಮ್ಮ AC ನೀರು ಗಿಡ ಒಣಗತೈತಿ, ಭಾಳ ನೀರು ಬಿದ್ದ, ಸ್ವಲ್ಪ ಚೇಂಜ್ ಮಾಡತ್ತಂದಾನ. ಈಕೆ ಕೀ ತೊಂಬತ್ತ ಕೆಳಗೆ ಕಳಿಸೀನಿ. ಈಕೆ ಬರ್ತಾಳೆ, ಭಾಳ ದಿವಸ ಅಣ್ಣ PRANK ಮಾಡ್ರಿ PRANK ಮಾಡ್ರಿ ಅಂತ ಹೇಳತ್ತೀರಿ. ಈಕೆ ಹಿಂಗೆ ಒದರಾಡ್ತೀನಿ ಹಿಂಗೆ ಒದರಾಡ್ತೀನಿ, ಬೇಕು ಬೇಕಲ್ಲೇ ಸಿಟ್ಟು ತರಿಸ್ತೀನಿ. ಹೆಂಗೆ ಮಾತಾಡ್ತಾಳೆ ನೋಡ್ರಿ ಈಕೆ, ಈಕೆ ಹೆಂಗೆ ಮಾತಾಡ್ತಾಳೆ ನೋಡ್ರಿ. ಹೌದಾ? ಈಕೆ ಮುದ್ದಾಮ್ ಸಿಟ್ಟು ತರಿಸ್ತೇನೆ ನಾ. ಹಾಂ, ಮುದ್ದಾಮ್ ಸಿಟ್ಟು ತರಿಸಿ ಈಕಿನ ತಲೆ ಹಾಪ್ ಮಾಡಿ ಈಕಿನ ಕಡೆಯಿಂದ ಒದರಾಡಕ್ಕೆ ಹಚ್ತೇನೆ ಪಕ್ಕ. ಲಾಸ್ಟಾಗಿ ಹೇಳ್ತೇನೆ ನಾ ವಿಡಿಯೋ ಮಾಡತ್ತೇನೆ ಹಿಂಗೆ ಅಂಥೇಳಿ. ಬಟ್ ಕ್ಯಾಮ್ರಾ ಕೈಯಾಗ ಹಿಡ್ದೇನೆ, ನೋಡಕತ್ತಾಳ. ಕ್ಯಾಮ್ರಾ ಮುಂದೆ ಐತಂತೇಳಿ ಏನು ಮಾತಾಡೋದು ಬಿಡ್ತಾಳೆ, ಏನು ಉಲ್ಟಾ ಪುಲ್ಟಾ ಮಾತಾಡ್ತಾಳೆ ಗೊತ್ತಿಲ್ಲ. ಬಟ್ ನೋಡ್ಕೋತೀರಿ ನಾವು. ಬಟ್ 100-200% ಹಿಂಗೆ ಕಾಡಿಸ್ತೀನಿ ಹಿಂಗೆ ಕಾಡಿಸ್ತೀನಿ, ಫುಲ್ ಕಾಡಿಸ್ತೀನಿ, ನೋಡ್ಕೊಂತೀರಿ. ಎಷ್ಟೊತ್ತದ ಬರೋದು?
ಏ ಇದ್ದಿದ್ದಿಲ್ರಿ ಅವ್ರ.
ಹಾಂ, ಎಂತ ಇದ್ದಿದ್ದಲ್ಲ ಅದು ಭಾಳ ಏನಿದ್ರು ಮುಗ್ಲಿದ್ ನೋಡಿ ಮರ ನೀನು.
ಅವ್ರು ಎಲ್ಲೇ ಹೋಗ್ಯಾರ. ಹೋಯ್ ತರದಲ್ಲ, ಮತ್ತೆ ನಿನ್ ಕಡೆ ದೂರ ಅನ್ಸ್ಕೋಬೇಕ. ನಾ ಅವ್ರು ಇದ್ದಿದ್ದಿಲ್ಲ ಅಂತ ಹೇಳತ್ತೀನಿ. ನಾವು ಅಜ್ಜ ಇದ್ದ ನೆಟ್ಟಾಗ ಮಹೇ.
ಏ ನಡೆ ಹೊರಗೆ. ಶರಣು, ಹಿಂಗೆಲ್ಲ ಏನಾರ ಆಕ್ಟಿವಿಟಿ ಮಾಡಾಕತ್ತಾನ 100% ಹೊಡಿತಾನೆ ಶರಣು. ಸೀರಿಯಸ್ ಹೇಳ್ತೀನಿ ನನಗೆ, ಹೊಡಿತೀನ ನನ್ನ ಕಡೆಯಿಂದ.
ಯಾಕೆ ಯಾಕೆ ಯಾಕೆ
ಭಾಳ ಸತ್ ನೀ ಬಿಸ್ಕಿಟ್ ತಿಂದಲ್ಲ, ತಿಂತೀನಿ ನೋಡಿ ಹೇಳ್ತೇನೆ.
ನಡ್ದು ಬಿಡ್ನಿ. ಸರಿ ಕಲ್ತಿ ಹೋಗಲ್ಲೇ ಹುಡ್ಕೋತ ಹೋಗ್. ಸರಿ ಕಲ್ತಿಗಿರಿ
ಕಾಲ್ ಸಿಕ್ಕರೆ ಹೊಡಿತೀನಿ ಶರಣು, ಸೀರಿಯಸ್ ಹೇಳ್ತೀನಿ ಶರಣು, ಹೊಡಿತೀನಿ ಶರಣು.
ಅಲ್ಲೇ ಹೊಡೆದ್ರ ಹೊಡಿ, ಏನ್ರ ಮಾಡ್ಸರಿ.
ನೋಡ್ಗ, ಇರಿಟೇಟ್ ಮಾಡಬೇಡ ಹೇಳ್ತೀನಿ.
ನಾನು ಇರಿಟೇಟ್ ಮಾಡ್ತಿದ್ದೀನ, ನೀವೇನು ಹಂಗೆ ಮಾಡ್ತಿದ್ದೀರ? ಸರಿ
ಇರಿಟೇಟ್ ಮಾಡ ಸರಿ ತೆಗಿತೀನಿ, ತೆಗಿ ಬಾಲ ತೆಗಿ ತೆಗಿ ಶರಣು, ತೆಗಿ ಅಂತ ಹೇಳ್ತೀನಿ.
ನಾ ತೆಗಿದಿಲ್ಲ ತೆಗಿದಿಲ್ಲ.
ಕಾಲ್ ಸಿಗಾದೀಗ ನಡ ಹೊಡಿತೀನಿ ನೋಡು ಶರಣು, ತೆಗಿ ಬಾಲ ತೆಗಿ.
ಡ್ಯೂಟಿಯಾಗ ಎಲ್ರ ದೇವ್ಗೆ ಬಿಡ್ಕೊಂಡಂತ ನಿಂಗ.
ಪಟ ಪಟ ಮಾಡೋಗ, ಪಟ ಪಟ. ಯಾವ್ದಾರ ಒಂದು ಕೆಲಸ ಹೇಳಿದ್ರೆ ಪಟ್ನ ಮಾಡೋದು ಗೊತ್ತಿಲ್ಲ ಬಿಡೋದು ಗೊತ್ತಿಲ್ಲ, ಇಂಥ ಪಾಲ್ತು ಕೆಲಸ ಮಾಡಂದ್ರೆ ಮಾಡ್ತಾಳೆ. ಹೇಳ್ಬೇಕಂದ್ರೆ ಬೆಳಗ್ಗಿಂದ ಇರಿಟೇಟ್ ಮಾಡತ್ತೀನಿ ನನಗೆ.
ನಾನು ಇದನ್ನ ಹೋಗಿ ಬರೋರಾಗ ಮುರಿದಿ ನೋಡಿಲ್ಲ.
ಹೌದು ಹೌದಾ, ಒಂದು ಚೇಕಿ ಹಾರಿತದ, ಹೊಡಿದ್ರಾಗ ಬಿತ್ತದ.
ಗೊತ್ತಾಗಲ್ಲ ನಿಂಗೆ. ಉಳ್ಳಾಗಡ್ಡೆ ಎಲ್ಲಿಟ್ರಿ?
ಹೆರ್ಚಿಲ್ಲ.
ಮತ್ತೆ ಹೋಗಿ ಬರೋಕೆ ಹೆಸ್ನೈತೆ ಯಾಕೆ ಹೇಳ್ಬೇಕು ನೀ?
ಏ ನೀ ಹೆರ್ಚಿ, ನೀ ಹೆರ್ಚಿ ಮಾತಾಡ.
ಏನು ನನ್ನ ನೀ ಏನಾರು ಮಾಡ್ಕೋದು, ನಾನು ನಿನಗೇನಾರು ಮಾಡಿ ಕೊಡ್ತಿರ್ತನಲ್ಲ, ಹಿಂಗೆ ಮಾತಾಡ್ತಾನೆ? ಹಾಂ, ಗಪ್ಪ ಅದಲ್ಲ, ಬಾಯಾಗಿನ ಉಂಡಿ ಇಟ್ಕೊಂಡೇನ?
ಮಾತು ಮೌನ, ಮಾತು ಮೌನ, ಮಾತು ಮೌನ, ಏನ ಮಾತು ಮಾತು ಬೆಳ್ಳಿ ಮೌನ ಬಂಗಾರ.
ಹಾಂ, ಮಾತು ಭವನ ಮಾತಾಡ ರಗಡ್ ಮಾತಾಡ್ತಿರ್ತಲ್ಲ. ಓಯ್,
ನನ್ ಚಾಕು ಶುಗಲ್ಲ ಸುಮ್ಮರು.
ಚಂದಾಗ ಮಾತಾಡ, ರೆಸ್ಪೆಕ್ಟ್ ಕೊಟ್ಟು ಹೇಳಿರ್ತಾನ.
ನಿಮಗೆ ಏನಾಗೈತಿ ಹೇಳು? ಬಂದಾಗ ಯಾಕೆ ಮಾಡತ್ತೀರಿ?
ರೆಸ್ಪೆಕ್ಟ್ ಕೊಟ್ಟ ಚಂದ, ರೆಸ್ಪೆಕ್ಟ್ ಕೊಟ್ಟ
ನಂಗೆ ನಗು ಬರತೈತಿ. ಆಲ್ರೆಡಿ ನಿಂಗೆ ಬೈದಾರ ನೆನಪಿಲ್ಲ ಕಮೆಂಟ್ದಾಗ, ಮನುಷ್ಯ ಇದೀವ ಏನ್ರ?
ಅವ್ರು ಅಂದಾರ ಬಿಡೋರಿಗೆ ಗೊತ್ತಿಲ್ಲ, ಹೇಳಿನವ್ರಿಗೆ. ನೀ ಚಂದ ರೆಸ್ಪೆಕ್ಟ್ ಕೊಟ್ಟು ಮಾತಾಡ.
ಹಾಂ ಹೇಳಿರೆ, ಹಾಂ ಹೇಳ್ರಿ.
ಹಾಂ, ರೀ ಅನ್ಲಾರ್ದ ಎತ್ ಬಿತ್ತರ ಮಾತಾಡಿದಂದ್ರೆ ನಾ ಸರಿ ಇರಂಗಿಲ್ಲ, ಸೀರಿಯಸ್ಲಿ ಹೇಳ್ತ ನಾನು ನಿನಗೆ.
ಹ್ಞೂ ಹಾಂ ಹೇಳ್ರಿ ಹೇಳ್ರಿ.
ಏನು? ಹಾಂ, ನೀ ಎಲ್ಲರ ನಾಟಕ ಮಾಡ್ಕೋತ ಎತ್ ಬಿತ್ತರ ಮಾತಾಡ್ರೆ ನಡೆಯಂಗಿಲ್ಲ ನನಗೆ.
ಹೌದ್ರಿ, ನಮ್ಮನೆ ನಾಟಕ ಮಾಡಂತ ಹೇಳ್ಯಾರ ನಂಗೆ.
ನಿಮ್ಮ ಮನೆ ನಾಟಕ ನಿಮ್ಮ ಮನೆಯವ್ರ ಸುದ್ದಿ ಬಂದಿಲ್ಲ, ನೀನು ತಪ್ಪು ಮಾಡ್ರೆ ನಿನ್ ಗಡ್ಡ ಬೈತಿ, ನಮ್ಮ ಮನೆಯವ್ರಿಗೆ ಬೈಯಕ್ಕೆ ಹೋಗೋದಿಲ್ಲ.
ಇಷ್ಟು ದಿನ ಎಲ್ಲ ಬೈದ್ರಲ್ಲ ನಿಮ್ಮಪ್ಪ ನಿಮ್ಮಪ್ಪ ಅಂತ ಹೇಳಿ.
ಅದು ನಾರ್ಮಲಿ ಅಂತ ನಿಮ್ಮ ನನಗೆ ಮಾವ ಅನ್ನೋದು ಬದಲಿ ನಿಮ್ಮ ಅಪ್ಪ ಅಂದಿರ್ತಾನ ನಾನು, ಅದ್ರಾಗ ಏನು ತಪ್ಪೈತಿ?
ಯಾಕೆ ನಮ್ಮ ಮಾವ ಅನ್ಬೇಕು?
ಏ ಮಾತು ಬಿಡು, ಮಾಡ ಮಾರ ಪಟ ಪಟ
ನಾ ಏನ್ ಮಾಡತ್ತೀನಿ ನಿಮ್ಗೆ ಕಾಣಿಸಲ್ತಾನ? ಮಾಡತ್ತೀನಿಲ್ಲ ಈಗ.
ಬಾ.
ಅಷ್ಟು ಮಿಕ್ಕೆ ಭಾಳ ಅವಸರ ಇತ್ತ ಮಾಡ್ಕೋರಿ, ಸ್ವಚ್ಛ ಇರ್ತೀನಿ ನೋಡ.
ಏ
ಮಾಡ್ಕೊಡ್ಬೇಕು ಮತ್ತೆ ನಿನ್ ಕಡೆ ಅನ್ಸ್ಕೋಬೇಕನ? ಬೇಕಾದ್ರೆ ಮಾಡ್ಕೋ, ಬೇಡ ಬಿಡು.
ಸೌಂಡ್ ರೈಸ್ ಮಾಡಬೇಡ, ಸೌಂಡ್ ರೈಸ್ ಮಾಡಬೇಡ, ಸೌಂಡ್ ರೈಸ್ ಇದ್ರಲ್ಲೇ ಬಿತ್ತ ತಿಳ್ಕೊಂಡಾಗ ಮತ್ತೆ ಹೇಳಿರ್ತ
ಒಲ್ಯಾರ ಬಟಾಟಿ ಪಲ್ಯ ಮಾಡ್ತೇನು? ನನಗೂ ಸಾಮಾನು ರಗಡದ ಮತ್ತು ಸುಮ್ಮ ಹೊರತದೀನಿ.
ಸಮ ಈ ರೀತಿ ಎತ್ತುದು ಅದು ಮಾಡಕ್ ಹೋಗ್ಬೇಡ, ನಂಗೆ ಲೈಕ್ ಆಗಲ್ಲ ಇರ್ತಾನ. ಏಯ್ ನಿನಗೆ ಹೇಳತ್ತಿದ್ನ ಹುಚ್ಕೊಂಡ್ ಮಾಡ್ಕೋತ, ಕಾಮನ್ ಸೆನ್ಸ್ ಇಲ್ಲ. ಪಟ ಪಟ ಮಾಡಂದ್ರೆ ಮಾಡಕ್ ಬರೋದಿಲ್ಲ. ಅಲ್ಲಿ ಒಳಗೆ ಹಲ್ಲು ಕಟ್ಟಿದ್ರೆ ಏನು ಬತ್ತ? ನನಗೊಂದು ತೋರ್ಸು ನಿಂದ ಏನು ಅನ್ನೋದು.
ನಿಮ್ಮ ಕಣ್ಣಾಗೇನು ಮುಕ್ಕೊಂದ ಹಲ್ ಕಟ್ಟಾಯ್ತು ಚಾಕು ತೊಗೊಂಡು ಉಳ್ಳಾಗಡ್ಡಿ ಹೆಚ್ಚಾತ್ನಿ.
ಉಲ್ಟಾ ನೋಡ, ನಾನು ಇದ ಮಾತು ನಾ ಇದ ಹೇಳೋದಿನ, ನನಗೆ ಇಂಥ ವರ್ಡ್ಸ್ ಲೈಕ್ ಆಗಲ್ಲ ಅಂತೇಳಿ ಚಂದಾಗಿ ಮಾತಾಡ. ಏನು ಹೇಳಿದ್ರು ಏನೋ ಮಾಡ್ತಾಳೆ ಬರೀ. ಇದುವರೆಗೆ ನಮ್ಮ ಮನೆ ಟೆರಸ್ ನೋಡಿಲ್ಲ ನೀವು, ನೋಡಕ್ಕೆ ಬರಲಿ. ಫುಲ್ ಬಿಸಿಲು ಐತಿ, ಮುಖದೇನು ಕರ್ರ ಕಾಣತ್ತೇನು ಗೊತ್ತಿಲ್ಲ ನನಗೆ. ನೋಡ್ರಿ ಸೂರ್ಯ ಎಷ್ಟು ಸ್ಟ್ರಾಂಗ್ ಅದಾನ. AC ಎಲ್ಲಿ ಇಲ್ಲಿ ಕುಂಚೋಲ್ಲ ನಾವು, ತೋರಿಸ್ ನೋಡ್ರಲ್ಲೇ ಹಿಂಗೆ. ಇದು ನಮ್ಮ AC ಇದ್ರಿ. ಪೈಪ್ ಒಣಗೈತಿ ಹೇಳ್ತಾನೆ, ಎಲ್ಲಿಂದ ಕಲೆಕ್ಷನ್ ಕೊಡ್ಬೇಕು ಏನೋ ದೇವ್ರ ತಿಳಿವಲ್ತಿದೆ. ಇಲ್ಲಿಂತ್ರ ನೀರ ಹೊರಗೆ ಹೋಗಲತ್ತ ಪುಣ್ಯಾತ್ಮಗ. ಬಹುಶಃ ಅಲ್ಲೈತ್ರಲ್ಲ ಪೈಪ, ಪೈಪಿಗೆ ಇನ್ನೊಂದು ಪೈಪ ಜಾಯಿಂಟ್ ಕೊಡ್ಬೇಕು ನಾವು. ಇದನ್ನು ಒಳಗಿಂದ ಕೊಡ್ಬೇಕಂತ ಅನಿಸ್ತೈತಿ ಪೈಪ, ಇನ್ನು ಹೊರಗಿಂದ ಕೊಡಬೇಕು ತಿಳಿವಲ್ತು ನನಗೆ. ಏನು ಮ್ಯಾಗಿಂತ್ರ ಅರ್ಥ ಆಗುವಲ್ತು ರೀ ಹ್ಯಾಂಗೆ ಕುಂದರ್ಸ್ಬೇಕಂತೇಳಿ. ಕೆಳಗೆ ಹೋಗಿ AC fit ಮಾಡಿಲ್ಲ, ಒಳಗೆ ಅಲ್ಲಿಂದ ಚೆಕ್ ಮಾಡೋಣಂತೆ ಏನದ ಅಂತೇಳಿ. ಬಾಕಿ ನಮ್ಮ ಮನೆ ಟೆರಸ್ ರೈಟ್ ನೋಡ್ರಿ, ಓನರ್ದ, ನಮ್ಮದಂತ ಹೇಳಕ್ಕೆ ಬರೋಲ್ಲ ಅವ.
ಇಲ್ಲೇ ವಿಡಿಯೋ ಮಾಡ್ತಿರ್ತೀವಿ ಅವಾಗ ಅವಾಗ ನಾವು. ಬಟ್ ನಾವು ಕ್ಲೈಮೇಟ್ ನಮ್ಗೆ ಸಾಥ್ ಕೊಡೋಂಗಿಲ್ಲ, ಕ್ಲೈಮೇಟ್ ಒಟ್ಟು ಸಾಥ್ ಕೊಡೋಂಗಿಲ್ಲ ನಮ್ಗೆ. ಯಾವಾಗ ನೋಡಿದ್ರು ಬಿಸಿಲು ಇರ್ತೈತಿ, ಇಲ್ಲ ಏನು ಇರ್ತೈತಿ, ಗಿಡ ಮರ ಏನೂ ಇಲ್ಲ, ನೇಚರ್. ಹೊರಗಡೆ ಹೋಗ್ಬೇಕಂದ್ರೆ ಅದು ಸಿಟಿ ಆಗತ್ತೆ, ಜಾಸ್ತಿ ದೂರ ಹೋದ್ರೆ ವಾಪಸ್ ಬರೋದು ಲೇಟ್ ಆಗುತ್ತೆ, ನಮ್ಮ ಕೆಲಸಕ್ಕೆ ತೊಂದರೆ ಆಗುತ್ತೆ ಅಂತೇಳಿ ಎಲ್ಲಿ ಹೊರಗೆ ಹೋಗೋದಿಲ್ಲ ನಾವು. ಇಲ್ಲೇ ವಿಡಿಯೋ ಮಾಡ್ತೀವಿ. ಬಾಕಿ ಬರ್ರಿ, ಆಕೆ ಇನ್ನೊಂದು ಸ್ವಲ್ಪ ಏನು ಸಿಟ್ಟು ತರ್ಸೋಣ ಅಂತ ಹೇಳ್ಬೇಕಂದ್ರೆ ಓನರ ಈ ಪೈಪ್ ಕೊಟ್ಟಿದ್ದಾರೆ. ನಮ್ಮ ಹತ್ರ ಒಂದು ಎಕ್ಸ್ಟ್ರಾ ಪೈಪ್ ಐತಪ್ಪ, ಈ ಪೈಪನ್ನ ಏನಪ್ಪ ಹಾಕಂತೇಳಿ. ಹಾಂ, ಬಾಕಿ ಬರ್ರಿ ಒಳಗೆ ಹೋಗಿ ಆಕೆ ಇನ್ನೊಂದು ಸ್ವಲ್ಪ ಸಿಟ್ಟು ತರ್ಸೋತನ ಪೈಪ್ ಹಾಕೋಣಂತ. ಹಾಕೋಕ್ಕಾಗುತ್ತೆ ಅಲ್ಲ ಗೊತ್ತಲ್ಲ, ಬಟ್ ಟ್ರೈ ಮಾಡೋಣ. ಏಯ್ ಅಚ್ಚ, ಮಾತಾಡಿದ್ರೆ ಕರೆಕ್ಟ್ ರೀ ಬರೋದಿಲ್ಲ ಯಾಕೋ.
ಹೆಚ್ಚಿ ಮಾತಾಡು ಅಂತ ಹೇಳಿ.
ಚಿಕನ್ ಜಬರ್ದಸ್ತ್ ಆಗ್ಬೇಕಾ?
ಆಯ್ತಾ.
ನೋಡಿಲ್ಲ. ಓಯ್ ಖರೆ ಹೇಳ್ತೀನಪ್ಪ, ಇದ್ರಲ್ಲಿ ಒಂದು ಡುಬ್ಬದಾಗ ಹೇರಿನಂದ್ರೆ ನೀನು ಡುಬ್ಬ. ನೋಡ, ನೀ ಎಲ್ಲ ಏನೋ ತಿಳ್ಕೊಂಡಿರ್ಬೇಕ, ಬೆನ್ ಕೊಟ್ರೆ ಬಡಿಯಂಗಿಲ್ಲ ಬಾ ಅಂತೇಳಿ.
ನೀ ಬಡಿಯಂಗಿಲ್ಲ ಅಂತ ಬೆನ್ ಕೊಟ್ಟಿಲ್ಲ, ಬಡಿ ಎತ್ತ ಕೊಟ್ಟೇನಿ ಬಡ್ರಿ.
ಹಾ, ಒಳ್ಳೇದಲ್ಲಿದೆ ಏನಂತಾನ?
ನಿಮ್ಗೂ ಅನ್ವಯಿಸುತ್ತದ ಮಾತು.
ಹಾ
ಹಾ,
ಹಚ್ಚಳ ಆಟ ಇಲ್ಲಿ ಬಂದ ಎದ್ರ ಮಾತಾಡ್ಬೇಕು, ಇದ್ರಲ್ಲಿ 100% ಬೀಳುತ್ತೆ ನಿನಗೆ ಬೆನ್ನಾಗ. ಏನ ನಿನಗೆ ಹೇಳತ್ತಿದ್ನ? ಏ ಭರಣಿ ಭರಣಿ, ಹಾ, ಒಂದ ಏನಾರ ಉಲ್ಟಾ ಪುಲ್ಟಾ ಮಾತಾಡ್ಬೇಕು ನನಗೆ ಹೇಳ್ತೇನ.
ಆಯ್ತು ಆಯ್ತಾಡ್ರಿ.
ಇವತ್ತು ಫುಲ್ ಟೈಮ್ ನಿಂದ ಅಲ್ಲೋಲ ಕಲ್ಲೋಲ ಮಾಡ್ಬಿಡ್ತೀನಿ ಮತ್ತೆ ಮಾತನ್ನ ನೆನಪಿರ್ಲಿ. ಬಾಕಿ ಇದಕ್ಕೆ ಎಲ್ಲಿ ಪೈಪ್ ಕೊಡ್ಬೇಕು ಏನೋ ಗೊತ್ತಿಲ್ಲ. ಏ ನಿನಗೆ ಹೇಳತ್ತಿದ್ದ, ಆದ್ರ ಬಾ, ಹಿಡಿ ಬಾ ಕ್ಯಾಮ್ರಾ ಸ್ವಲ್ಪ, ಕ್ಯಾಮ್ರಾ ಹಿಡಿ ಬಾ, ಆದ್ರ ಸ್ವಲ್ಪ ಬಾ. ಯಾವ್ದು ನೀರು ಹಾಕೊಂಡೇಸ ಪಟ ಪಟ ಬಾ, ಲೇಟ್ ಮಾಡಕ್ ಹೋಗ್ಬೇಡ. ಒಳಗೆ AC ಎಲ್ಲಿ ಜಾಗನ ಇಲ್ರಿ ಕೈ ಹಾಕಕ್ಕೂ ಅಂತಾನು. ಇವತ್ತು ಸಂಡೇ ಐತಿ, ಕುಂದರ್ಸ್ಬೇಕಂತೇನೆ, ಅದೇನು ಆಗಂಗೆ ಕಾಣುವಲ್ತು. ಇಲ್ಲಿ ಹೊರಗಿನವ್ರು ಯಾರನ್ನಾರ ಎಸಿಗೆ ಹಿಂಗೆ ಪೈಪ್ ಕುಣ್ಸಕ್ಕೆ ಬಾಪ ಅಂತಂದ್ರೆ 200 ರೂಪಾಯಿ ರೀ ನಾರ್ಮಲ್ ವಿಸಿಟ್. ರಿಪೇರಿ ಮಾಡ್ತಾನ ಬಿಡ್ತಾನ ಸೆಕೆಂಡರಿ, ಬಟ್ ಬಂದು ವಿಸಿಟ್ ಕೊಡೋಕೆ 200 ರೂಪಾಯಿ ಐತಿ ಇಲ್ಲಿ. ನಮ್ಮ ಊರಾಗಾದ್ರೆ ಹಣ ಬರ್ರಿ ಒಂದು ಸ್ವಲ್ಪ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಏನಾರ ಮಾಡಿ ಮಾಡ್ಬೋದು. ಇಲ್ಲಿ ರಿಕ್ವೆಸ್ಟ್ಗೆಲ್ಲ ಬಗ್ಗು ಮಂದಿ ಅಲ್ರಿ, ಡಬ್ ಹಾಕೋ ಮಂದಿ ಜಾಸ್ತಿ ಐತಿ ಇಲ್ಲಿ. ನೋಡೋಣ, ಆದ್ರೆ ಸ್ವಲ್ಪ ಮಾಡ್ತೀನಿ, ಆಗ್ಲಿಕ್ಕಂದ್ರೆ ಮತ್ತು ನಿರ್ವಾಹ ಇಲ್ರಿ, ಕರ್ಸಬೇಕಾಗತ್ತೆ. ಸ್ವಂತ ಮನೆ ಆದ್ರೆ ಹೆಂಗಾರ ಅಡ್ಜಸ್ಟ್ ಮಾಡ್ಕೊಂತೀವಿ ನಾವು, ಬಾಡಿಗೆ ಮನೆ ಐತಿದ, ಏನು ಮಾಡಕ್ಕೆ ಬರಲ್ಲ.
ಬಾ.
ನಾವು ಹೋದಾಗಿಂದ ಆ ಕಡೆ ಹೋಯ್ತಿ.
ಯಾವ್ದು?
ಇದು ಫೋನ್ ಮಾಡಿ ಅದನ್ನ.
ಮ್ಯಾಗ ತಗೋಬೇಡ, ಇಲ್ಲಿ ಬಿಡು, ಅದೇನ್ ಮ್ಯಾಗ ಹೋಗಿ.
ಒಲಿ ಮ್ಯಾಗ ಹೋಗಿ ಬಾಯ್ ಹಾಕ್ತೀನಿ.
ಚಪ್ಪಲ್ ಹಾಕೋತೀನಿ. ಏ ಅಮ್ಮ ಹೇಳಿ.
ನೋಡ್ರಿ. ಹ್ಞೂ, ಬರ.
ಸ್ಪೀಡ್ ಬರ್ಬೇಕಾ ನಾನು ಹೇಳಿರ್ತಾನ.
ದೇವ್ರಿಗೆ ಬಡ್ಕೊಂಡಿರ್ತಾನೆ ನೋಡಿ, ಹೆಂಗೆ ಮಾಡತ್ತೀನಿ ಬಂದಾಗಿಂದ.
ಸ್ಪೀಡ ಸ್ಪೀಡ್ ಬಾ. ಸ್ಪೀಡ್ ಅಂದ್ರೆ ಮನುಷ್ಯ ಸ್ಪೀಡ್ ಅಂದ್ರೆ ಸಾಲೆ ಕಳಿಸಾತಿ ಏನಂತೇಳಿ.
ಕಲ್ಸಿಲ್ರಿ ನಂಗೆ.
ಹಾ.
ಕಲ್ಸಿಲ್ಲ, ನಾಚಿಕೆ ಕೊಟ್ಟೇ ಇಲ್ಲ. ದೇವ್ರ ಏನು ಮಾಡು. ಯಾವಾಗನ ಕ್ಲೈಮೇಟ್ ಸಾಥ್ ಕೊಡ್ತಂದ್ರೆ ಒಂದ್ಸಲ ವಿಡಿಯೋ ಮಾಡಕ್ಕೆ ಬಂದಿರ್ತೀವಿ.
ಏನ್ ರಿಪ್ಲೈನ್ ಕೊಡೋಳಿಕ್ ಯಾಕೋ?
ಜಾಸ್ತಿ ಬಿಸಿಲಿರೋ ಕಾರಣ ಜಾಸ್ತಿ ಏನು ಇಲ್ಲೇನು ಬರಲ್ಲ. ನಮ್ಮ ಓನರ್ ನೋಡ್ರಿ ಹೆಂಗೆಲ್ಲ ಹಚ್ಚಿದಾರೆ. ಒಂದು ಎರಡು ಡಬ್ಬಿನೂ ವೇಸ್ಟ್ ಮಾಡಲ್ಲ ಇವರು. ನೋಡ್ರಿ ಇಲ್ಲಿ ಟೊಮೆಟೊ ಎಷ್ಟಾಗಿದೆ. ಹರ್ಕೋಬೇಕಂತ ಜೀವ ಎಲ್ಲ ಭಾಳ ಜಗ್ಗುತ್ತ. ಹ್ಞೂ, ನೋಡ್ರಿ ಇಲ್ಲಿ ಟೆರಸ್ ಮ್ಯಾಗು CC camera ಕುಂದರ್ಸ್ಬಿಟ್ಟಾರ. ನನಗರ ಮೆಣ್ಸಿನ್ಕಾಯಿ ಟಮಾಟಿ ನೋಡಿ ಹರ್ಕೋಬೇಕು ಹರ್ಕೋಬೇಕು, ಇನ್ನೇನು ಕೈ ಹಾಕ್ಬೇಕು, CC camera ನೆನಪಾಗ್ಬಿಡ್ತೈತಿ. ಸಂಪಿಗೆ ಹೂವಿನ ಗಿಡ ಎಲ್ಲ ಥರ.
ಇದನ್ನ ಮೈಕ್ ಹಿಡಿ ಬಾ.
ಎಲ್ಲಿ ಇಳ್ಯಾಕತ್ರಿ?
ಸಾವ್ಕಾಸ್.
ಏ ಯಪ್ಪ, ಅವ್ನು ತೆಗದಾರ ಇಳಿ. ಏನೋ ಒಂದೀಟ್ರ ಇದರ ಐತಿ ನಿಮ್ಗೆ.
ಯಪ್ಪ ಅಲ್ಲ ರೀ.
ಹ್ಞೂ, ಹೇಳ್ಕೊಟ್ಟಿದ್ ತಪ್ಪಿಗೆನ ಇದು ಯಾಕಡ್ರ ಜಿಗಿ.
ಏ ಅದು ಬಿಟ್ಟು ಬಸ್ಕೊಂಡು ಕಂಡು ಬಿದ್ದ ನೋ ಮಾರ ನಾವು.
ಅಲ್ಲ, ಎಲ್ಲಿ ಇಳಿತಿ? ಇಳಿಯೋದು ಗೊತ್ತರ ಐತಿ, ಅಲ್ಲಿ ಇಳಿತೀಯ?
ಹಾ, ಅದೇ ಪೈಪಿಗೆ ಕನೆಕ್ಟ್ ಮಾಡ್ಬೇಕು ನಾವು, ನೀರು ಅಲ್ಲೇ ಬೀಳತೈತಿ.
ಅಲ್ಲ ರೀ, ಇಲ್ಲಿಂದ ಇಳಿದು ಹೊಳ್ಳಿ ಹತ್ತಿ ಹೆಂಗ್ರಿ ನಿನಗೆ? ಹಂಗ ಸುಮ್ಮನೆ ಜಿಗ್ಯಾಕ ಹೋತಿ ಅಂದ್ರೆ ಒಂದು ಸ್ವಲ್ಪ ನೋಡಿಲ್ಲಿ, ಅಲ್ಲಿ ಇಳಿದು ಹೊಳ್ಳಿ ಹತ್ತಿ ಹಂಗ ಏನು ಹೆಂಗಾರ ಹತ್ತಿ?
ಇದೆಲ್ಲ ನೀರು ಬಿದ್ದಿದ್ದು ನಮ್ಮದೇ ಏನಿದೆ ಅಲ್ಲ.
ಹೇ, ಅವ್ರ ಗಿಡಕ್ಕೆ ನೀರು ಹೊಡ್ದನ.
ಹಾ, ಮತ್ತೆ ಹ್ಯಾಂಗ ಮಾರ, ಹೆಂಗ್ ಮಾಡೋದು ಮತ್ತೆ? ಹ್ಮ್, ಸರಿ ಸರಿ, ನೋಡೋಣ, ಟ್ರೈ ಮಾಡ್ತೀನಿ ಸರಿ.
ಏ ಮಾರ, ಇಳಿಬೇಡ, ನಿನ್ ತಲೆಗಿಲಿ ಸುದ್ದೈತಿಲ್ಲ ನಿನಗ.
ನೋಡೋಣ ಗಾಪ್ ಹೋ ಮಾರ.
ಈಗ ಹೊಳ್ಳಿ ಹತ್ತಾಕ ಬರಂಗಿಲ್ಲ, ನನ್ನ ಮಾತು ಕೇಳಿ. ಈಗ ನಾ ಬಿಟ್ಟು ಹೋಗ್ಬಿಡ್ತೀನಿ ಮತ್ತು ಬಳೆ ಹತ್ತಿ ಹೆಂಗಿತ್ತು.
ಅಂದ್ರೆ ನೀ ಗಂಡಗೆ ಅರ್ಧ ದಾರಿಗೆ ಬಿಟ್ಟು ಹೋಗ್ಬಿಡ್ತಿ ಬಿಡು.
ಅರ್ಧ ದಾರಿಗೆ ನಿಲ್ ನಡು ಇಳಿಸಿಲ್ಲ ಅಲ್ಲಿ.
ತಪ್ಪು ನೋಡಿ ಮಾತಾಡೋರು.
ಹಾಂ, ಇಟ್ಟೋದು ನಾ ಬೈಯಾದಿದ್ದಿಲ್ಲ ಅವ ತಪ್ಪಲ್ಲಿಲ್ಲ. ಅದು ಹೊರಗೆ ಹಾಕೊಂಡು ನೀವು ಹೆಂಗೆ ಗೊತ್ತಾತೈತೆ ನೋಡೋದು ರೀ. ಸಾವ್ಕಾಸ ಹಿಡಿತೀನಿ ಮತ್ತೆ.
ಕೈ ಬಿಡು.
ಇಳದಿ ಹೊಳ್ಳಿ ಹತ್ತಿ ಹಂಗ.
ನಾವು ಜೀವನದಾಗ ಅದಕ್ಕೂ ಹೆದರಬಾರ್ದು. ಹಾಕ್ನ ಹೆದರಿದ್ರೆ ನಡೆಯ ಪೈಪ್ ತಾರ್ಲೇ ಮರೆ.
ಏ ಬಿಡೋ ಮರ, ಇದು ಬಂದ್ ಮಾಡ್ತೀನಿ ನೋಡತ್ತಾಗ.
ಅಲ್ಲೇ ಇರ್ಲಿ, ಬಂದ್ ಯಾಕೆ ಮಾಡ್ತೀವಿ?
ಏ ರೀ, ಗಚ್ಚ ಹಿಡ್ಕೋರೆ, ಇದನ್ನ ಹಿಡ್ಕೋರೆ, ಇದು ಏಸಿದ್ ಹಿಡ್ಕೊ.
ಅದನ್ನ
ಹ್ಞೂ, ಹಿಡ್ಕೊ ಅದನ್ನ. ಇವು ಒಳ್ಳೆ ದಗದ ಹಚ್ಚಿನೋ ಮರೆ.
ಮನುಷ್ಯ ಅದಾನು ಏನಾರ ಅದಾನು ನಮ್ಮ ಓನರ್ ಅಂತೇನೆ. ಇಂಥ ಹೈಟ ನನಗಂತೂ ಜೀವದ ಜೀವ ಇಲ್ಲ ಮಾರೆ. ಓ ಕಲ್ಲ ತಡಿ. ಏ ಮಾರೇ ಸಾವ್ಕಾಸೋಪ ರೀ. ಆ ಗಿಡದಾಗ ಬೀಳ್ಬಾರ್ದತನ ಮತ್ತೀಗ ಅದು ಉದ್ದಗಾದ್ರೆ ನಿಂದ್ರತನ ಅದಷ್ಟು. ಏ ರೀ ಹಿಡಿ ಹಗರ್ಕ ಮಾರಾಯ. ಮುರ್ದಿದ್ ಬೇಕನ? ಸಾಂದೈತ್ ಕೊಡ್ಲಿ ತಾಯಿಲ್.
ಇದನ್ನ ಎರಡು ಪೀಸ್ ಮಾಡ್ತಾರೆ.
ಈಗ ಇದನ್ನ ತಗೋ. ಹಾಂ ಬಿಡು.
ಅಲ್ಲ ಬಿಡು ಬಿಡು, ಇದು ಏನಾರ ಬಿತ್ತಂದ್ರ ಚೌಕಿ ಇಲ್ಲ.
ಹಾಂ
ದಿಲ್ಪಟ್ಟೆ ದಿಲ್ಪಟ್ಟೆ ಮನೆ ಗೆಳ ಐತಲ್ಲ,
ಕೆಳಗೈತಿ.
ನೀರು ಬಿಡಿ ನೋಡಕ್ ಬರತ್ತೆ.
ಈಗ ಅಷ್ಟೇ ಅಂತ ಹಚ್ಚ ಬಾ, ನಾವೇನು ದಿನ ಇದನ್ನ ಮಾಡೋಲ್ಲ. ಈಗ ಹೊಳ್ಳಿ ಹತ್ತೋದು ಹೇಳು ಮರೆ.
ಹತ್ತು ಏನು ನೋಡಿ ಶರಣು ಶರಣು ನಾ ಶರಣು ನನಗ ಏನ ಹತ್ತಿನ ಮರ ನನ್ ಕಾನ್ಫಿಡೆಂಟ್ ಐತಿ, ನೀ ಒಳ್ಳೆಲ್ಲ ಏನು ಜಾರಲ್ಲ.
ನಿಂದ್ರ ಇದನ್ನ ಇಡ್ತೇನೆ. ಓ ರೀ ಬ್ಯಾಡ, ನನ್ನ ಮಾತು ಕೇಳು. ಎಲ್ಲದಕ್ಕೂ ಕೈಗೆ ಜಾರ್ದಂದ್ರೆ ಏನು ಸರಿ ಹತ್ತೇನ ನೀನು?
ಸರಿ ಸರಿ, ಏನು ಜಾರಂಗಿಲ್ಲ. ಹತ್ಲ
ಹತ್.
ಹಾ
ಹ್ಞೂ ರೀ ಬ್ಯಾಡ. ಏ ಅಯ್ಯೋ ತಾಯಿ, ಒಲ್ಲೆವ ಯವ್ವ.
ಶಕ್ತಿಮಾನ್.
ನಂಗೆ ಜೀವದ ಜೀವ ಇಲ್ಲಿ ನೋಡ್ರಿ.
ಅಲ್ಲ ಅಲ್ಲ, ಒಂದು 10 ಫೀಟ್ 10 ಫೀಟ್ 15 ಫೀಟ್ ಹಗ್ಗ ಹತ್ತಿವತ್ತ ಇದನ್ನ ಗಾಡಿ ಹತ್ತಕ್ಕಾಗಲ್ಲ ನಮಗೆ.
ಇದು ಥರ್ಡ್ ಫ್ಲೋರಿಗೆ ಬಂದೀವಿ ಮ್ಯಾ ಟೆರಸ್ ಮ್ಯಾಗ. ಇರ್ಲಿ ಬಿಡಪ್ಪ, ನಮಗೆ ಧೈರ್ಯ ಇದಾಗಂಗಿಲ್ಲ.
ಕೀಲಿಗತ್ತವ
ನೀ ಹಿಂಗೆ ಬಂದ್ ಕೇಶಿ ನಾ
ನಿನ್ಗ ಒಂದು ಕಲ್ಲು ಕೊಡಂದ್ರ ಇವೆಲ್ಲ ಕಲ್ಲುಗಳಲ್ಲ. ನೀವು ನಾವು ಸಣ್ಣ ದಿಪ್ಪನ್ ಕೊಡ್ಬೇಕಿಲ್ಲ.
ಮತ್ತು ಟೈಲ್ಸ್ ಅದಾವ ಅಂತ ಏನಿಲ್ಲ, ದಿಪ್ಪನ ಇಲ್ಲ ಅವು ಟೈಲ್ಸ.
ಮತ್ತೇನ್ ಮಾಡಕತ್ತಿ?
ಚಪಾತಿ ಮಾಡತ್ತೇನ್ರಿ.
ಮುಗ್ದು ಇಲ್ಲ? ಏ ಕುದಿಯಾದೈತಿ ನೋಡ
ಈಗ ಕುದಿಯಾಕತೈತಿ ಬಿಡು, ಹಂಗ್ಯಾಕ್ ಮಾಡ್ತಾರ? ಲೈಟ್ ಹತ್ರ ಅಲ್ಲಿ ಕುದಿಯಾಕತೈತಿ ಗೊತ್ತೈತಿ.
ನೋಡು ನೋಡದ ನೀವು ಹೊತ್ತಿಗಿದ್ದಿದ್ ನೋಡ.
ಅದ ನೀವ ನೋಡುದು. ಏನ್ ನೀವ ನೋಡ್ರಿ ತಗದು.
ಏ ತೆಗದ್ ನೋಡ್ ಮಾರಾಯ. ಹೌದ
ಈಗ ನೀ ಸುಮ್ಮ ಹೇರ್ತ ಹಿಂಗ್ ಮಾಡಕ್ ಹೋಗ್ಬೇಡಾರಿ, ಹೇರ್ತ ನೋಡ ಬೇಕಿತ್ತು ನೋಡು.
ಯಾಕೆ ಇಟ್ಟೋತನ ಸುಮ್ಮಿದ್ ಬಾಲ ಬಿಚ್ಚಾಕತ್ತಲ್ಲ ಯಾಕೋ ಈಗ?
ಯಾಕೆ ಬಲ್ಲ ಬೀಸ್ತಾರ ಮತ್ತ? ಚಂತನ ಎಷ್ಟ್ ಅಂತ ಸುಮ್ಮಿರ್ಲ ನಾನು ಅವಾಗಿಂದ ನೋಡತ್ತೀನಿ. ಕೋ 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 ಎದಕ್ ಮಾಡೋದು? ಎಲ್ಲಾರ ದೇವ್ಗೆ ಬಡ್ಕೋತೇನ್ ಹೋದಾಗ?
ಏ ಸುಮ್ಮನೆ ನಾನು ತಲೆ ಕೆಡ್ಸ್ಬೇಡ. ಚಿಕನ್ ನೋಡ.
ಪಕ್ಕಾ ದೇವ್ ಬಡ್ಕೋತಿದ್ ನಿನಗ, ಅದಕ್ಕ ಹಂಗ ಮಾಡತ್ತೀನಿ, ನನಗ್ ಗೊತ್ತೈತಿ.
ನೀ ಅಲ್ಲ ಏನಂತ ರೆಸ್ಪೆಕ್ಟ್ಲೆ ಮಾತಾಡ
ಹಾ ದೇವ್ ಬಡ್ಕೊಂಡೈತಿ ರೀ, ದೇವ್ ಬಡ್ಕೊಂಡೈತ್ರಿ ನಿಮ್ಗ.
ರೀ. ಹಾ ಶರಣು ಇವತ್ತು ಯಾಕೋ ನನಗೆ ಕೈ ಚುಟು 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 ಅನ್ನೋ ಶರಣು, ನೀ ಎಲ್ಲಿ ತಿತ್ತಿ ಅನ್ಸಾಯ್ತು ನನಗೆ.
ಏನ್ ಹೋತೈತಿ ನೋಡು, ಇನ್ನ ನೀರ್ದಾವು. ನಂಗೂ ಹಂಗ ಅನ್ಸಾದೈತ್ರಿ, ನಾ ಯಾರಿಗ್ ಹೊಡಿಲ್ಲ. ನಂಗೂ ಕೈ ಚುಟು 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 ಕೈ ಬಾಯಿ ತಲಿ ಎಲ್ಲ ಹಾಪಾಗ್ಬಿಟ್ಟೈತಿ ನಂಗೂ ಈಗ.
ನಿನ್ನಿ ನಿನಗೆ ನೀನ
ಮತ್ತ ಸುಮ್ಮ ಏ
ಅದೇನೋ ಅಂತಾರಲ್ಲ, ಯಾರ ಮೇಲೆ ಸಿಟ್ಟು ಯಾರ ಮೇಲೆ ಹಾಕ್ಯಾರ, ಮೂಕು ಪ್ರಾಣಿ ಮೇಲೆ ಯಾಕೆ ಹಾಕ್ತಿ?
ಹೌದು,
ನಿಂದ ಏನೈತೆ ನನ್ನ ಮುಂದೆ ತೋರ್ಸ್ಕೋ, ನಿಂದ ಏನೈತೆ ನನ್ನ ಮುಂದೆ ತೋರ್ಸ್ಕೋ.
ತೋರ್ಸ್ಕೋಬೇಕಾಗೈತಿ ಈಗ, ತೋರ್ಸ್ಕೋಬೇಕಾಗೈತಿ ಈಗ ಬಾಳ.
ಹಾ ತೋರ್ಸ್ಕೋ. ಏನ್ ಮಾಡಕ್ಕಿದ್ದೀನಿ ನೀನು?
ಹೌದು, ಅಷ್ಟಕ್ಕೂ ನೀ ಯಾಕೆ ಹಿಂಗ್ ಮಾಡತ್ತಿ ಹೇಳು?
ಯಾಕೆ ಇದು ಮಾಡಿ ನಾನು? ನೀನು ವರ್ಕ್ ಸ್ಪೀಡ್ ಇಲ್ಲ, ಸ್ಲೋ ಅದಿ ನೀನು, ನೀ ಸ್ಲೋ ಅದಿ.
ನನಗ ಹೆಂಗ್ ಮಾಡಕ್ ಬರ್ತ ಹಂಗ ಮಾಡಕ್, ಇಲ್ಲಾರ್ದೇನ್ ಹಚ್ಕೊಂಡ್ ಕುಂದ್ಬಾರ್ದು ಸುಮ್ಮ.
ನಿಮಗೆ ಎದಕ್ಕೆ ಮತ್ತೆ ಸುಮ್ಮನೆ ಏನು
ಏನ್ ನಮ್ಗೇನ್ ಎಲ್ಲಾ ಸ್ಪೀಡ್ ಆಗಿ ಮಾಡಕ್ಕೆ ನಮ್ನೇನ್ ರೋಬೋಟ್ ಮಾಡ್ರೇನ?
ಮಗ ಮಾತ
ನಿಮ್ಗೇನ್ ಸ್ಪೀಡ್ ಆಗಿ ಮಾಡಾಕಂತ ಹೇಳಿ ಕರ್ಕೊಂಬಂದೆ ನಂಗ? ನಾ ಏನ್ರ ಒದಿ ತುಳಿ ಎಲ್ಲ.
ಏ ಬೇಕಾತ್ಲೆ ಮಾಡಿಲ್ತವ ನಾ ಏನ್
ಹಾ, ಕಣ್ ಕಾಣಲ್ಲ ನಿಮ್ಗೀಗ.
ಎದ್ರ ಮಾತಾಡಕ್ ಹೋಗ್ಬೇಡ. ನನಗೆ ಎದ್ರ ಮಾತಾಡ್ರೆ ಮೈಯೆಲ್ಲ ಉರ್ದೈತಿ ನೋಡಿ. ಅದನ್ನ
ನನಗೂ ಮೈ ಎಲ್ಲ ಉರತೈತಿ ನ್ಯಾಗಳಿಂದ ಮಾಡೋದಕ್ ಮತ್ ಸುಮ್ಮ ತಗ.
ಎದ್ರ ಮಾತಾಡೋ ನನ್ನ ಮೈಯೆಲ್ಲ ಉರ್ದೈತಿ, ನನ್ನ ತಲೆ ಹಾಪ್ ಮಾಡಬೇಡ.
ನಂಗೂ ಹಂಗ ಆಗೈತಿ, ಹೆಂಗ್ ಮಾಡುದು ಹೇಳು?
2 ನಿಮಿಷ ಟೈಮ್ ಕೊಡ್ತೀನಿ ನನಗೆ, ಅಟ್ರ ನಾನು ಅಡಿಯಾಗಿ ಬಂದಿರ್ಬೇಕೆಲ್ಲ
ಏನ್ ಅಡಿಗೆ ಬರ್ತೈತಿ ಬರ್ದು ಹೋಗು.
ನೋಡ್. ಮತ್ತೆ ಹೇಳ್ತೀನಿ ನಾನು, ಪದೇ ಪದೇ ಹೇಳಂಗಿಲ್ಲ.
ನಾ ಅಡಿಗೆ ಮಾಡೋದಿಲ್ಲ, ಏನು ಮಾಡೋದಿಲ್ಲ, ಹೋಗತ್ತಗ.
ನಾಟಕ ಮಾಡಕ್ ಹೋಗ್ಬೇಡ ಇದನ್ನಿ. ಯಾರ ಮುಂದಾರ ತೋರ್ಸ್, ಯಾರ ಮುಂದಾರ ತೋರ್ಸ್, ನೀ ನಾಟಕ ನನ್ನ ಮುಂದೆ ತೋರ್ಸಕ್ ಹೋಗ್ಬೇಡ.
ಬೇಕಾತ್ ಮಾಡ, ಹಚ್ಕೊಂಡ್ ತಿನ್ ಬಾ. ನಾ ಯಾರ ಮುಂದೆ ಯಾಕೆ ತೋರಿಸ್ಲಿ? ನಿನ್ ಮುಂದೆ ತೋರಿಸ್ತೀನಿ ನಾನು. ಸುಮ್ಮ ನನ್ BP ಏರ್ಸ್ಬೇಡ ನೀನು, BP ಏರ್ಸ್ಬೇಡ ನೀನು ನನ್ಗ.
ಏನ ಯಾರು BPR ಸಾದ್ರ ಯಾರಿಗೆ
ನೀವ
ಒಗದ್ನಂದ್ರ ತಗೋ, ಏನಾರ ನಿನ್ನ ಹಣ್ಯಾಗ ಸಿಕ್ಕೋದೈತಿ ಮಾತ.
ನಾನ ಹೋಗಿದ್ದೀನಿ ಮತ್ ಸುಮ್ಮ ಹೇಳತ್ತೀನಿ ನಿನಗ.
ಏ ಎದ್ರ ಮಾತಾಡಕ್ ಹೋಗ್ಬೇಡ ಸುಮ್ಮನೆ.
ಏನೇನೇ ಹೇ
ಹಚ್ಚಾಳ ಆಟ ಇಲ್ಲಿ.
ಎಲ್ಲಿ ಪಕ್ಕ ದೆವ್ವ ಬಡ್ಕೋತೈತಿ ನಿನಗ, ಗೊತ್ತೈತಿ ನನಗ.
ಏ
ಪಕ್ಕ ದೆವ್ವನ ಅದು.
ಪದೇ ಪದೇ ದೆವ್ವ ಅನ್ನಕ್ ಹೋಗ್ಬೇಡ ಮತ್ ಮೈ.
ದೆವ್ವ ದೆವ್ವ ದೆವ್ವ.
ಏ ಮತ್ತೇನು ಸುಮ್ಮನೆ ಏನು ಬಾಯಾಗನ ವರ್ಡ್ ಬರ್ತಾವ ಚಲೋ ಚಲೋ.
ನೀನ ಸುಮ್ಮ ಅಷ್ಟ. ಹಾ,
ಹುಚ್ಚನಾಯಿ ಅಂತಂದ.
ನಾ ಯಾಕೆ ಹುಚ್ಚನ ಹಾಕಿನಿ?
ಹೌದು, ನೀನ ಹುಚ್ಚನಾಯಿ ಮತ್ತ ಮತ್ತೆ ಯಾರಿಗೆ ಬೇರೆ ಅನ್ನಕ್ ಬರೋದು, ನೀನ ಹುಚ್ಚನಾಯಿ.
ನಾ ಅಲ್ಲ. ನೀರ್
ಚಿಕನ್ ರೆಡಿ. ಅದೇನು ಯಾವ ರೈಸ್ ಮಾಡಿ?
ರೈಸ್, White rice,
White rice and chapati, ಉಳ್ಳಾಗಡ್ಡಿ.
chapati, ಉಳ್ಳಾಗಡ್ಡಿ.
ಇವತ್ತಿಂದ ಸಂಡೇ ಸ್ಪೆಷಲ್ ರೀ ನಂದು.
ಕುದ್ದೈತೆ ಅಂದೆ ಇದು?
ಹಾಂ ಕುದ್ದೈತಿ.
ಕುದ್ದೈತೆ ಹಂಗಂತೂ ಗೊತ್ತಿಲ್ಲ ಮರ.
ಆ್ಯಕ್ಚುಲಿ ಈಕಿಗೆ ನಾನು ಏನಪ್ಪ ಸ್ವಲ್ಪ ಸಿಟಿಕ್ ಸಿಟಿಕ್ ಮಾಡಿ ಫ್ರ್ಯಾಂಕ್ ಮಾಡೋಕತ್ ಮಾಡೀನಿ. ಈಕಿ ನಾ ವಿಡಿಯೋ ಮಾಡಾಕತ್ತೀನಿ ಅಂತ ಗೊತ್ತಾಗಿತ್ತೋ ಏನೋ ಗೊತ್ತಿಲ್ಲ, ಉಲ್ಟಾ ಪುಲ್ಟಾ ಏನೋ ಮಾತಾಡಿಲ್ಲ ರೀ ಈಕಿ. 100% ಉಲ್ಟಾ ಪುಲ್ಟಾ ಮಾತಾಡ್ತಾಳೆ ಆಕಿ. ಅದು ಹಂಗೆ ಹಿಂಗೆ ಮಾತಾಡಂಗಿಲ್ಲ.
ಹೇ ಯಾಕ ಯಾಕ ಕರೆ ಕರೆ ಹೇಳು. ಸಿಟ್ ಸಿಟ್ ನಾ ಹೊಳ್ಳಿ ಸಿಟ್ ಮಾಡತ್ತಿದ್ದೆ ಕರೆ, ನೀ ನಡು ಒಂದ್ ಸ್ವಲ್ಪ ಜಾಸ್ತಿ ಸ್ಪೀಡ್ಲೆ ಬೈದ್ ಬಿಟ್ಟಿಲ್ಲ.
ಹ್ಞೂ
ಅವಾಗ ನಾ ಅನ್ಕೊಂಡೆ ನಿಜವಾಗ್ಲೂ ಸಿಟ್ಟಾಗ್ಯದ ಅಂತ ಕಪ್ಪಾಗ್ಬಿಟ್ಟೆ ಅದಕ್ಕೆ.
ಇಲ್ಲ, ಈಕೆ ಆ್ಯಕ್ಚುಲಿ ಮಾತಾಡ್ತಾಳ್ರಿ ಈಕೆ. ನನಗೇನು ಅನಿಸ್ತು, ನಾ ವಿಡಿಯೋ ಮಾಡಾಕತ್ತೀನಿ, ಈ ನೋಡ್ಯಾಳಕಿ ನೋಡಿ ಅದ್ರ ಸಂಬಂಧ ನೀವು ಬೇಕತ್ಲೆ ಪ್ರ್ಯಾಂಕ್ ಮಾಡತ್ತಾನತ್ತ.
ವಿಡಿಯೋ ಮಾಡಿದ್ ಗೊತ್ತಿಲ್ಲಂಗ
ಅಲ್ಲಲ್ಲ, ವಿಡಿಯೋ ಮಾಡತ್ತೀನಿ ನಾನು, ನಿನ್ನ ಕ್ಯಾಮ್ರಾ ಮುಂದೆ ಹಿಡ್ದೀನಿ, ನೀನು ಏನ
ಅಲ್ಲ, ವಿಡಿಯೋದಾಗ ಸಿಟ್ ಸಿಟ್ ಮಾಡೋದ ಅಂತ ಗೊತ್ತಾಗ ಫಸ್ಟ್ ಹಂಗೆ ಅನ್ಕೊಂಡೆ. ಇಲ್ಲಿ ಬಾಗಲ್ದಾಗ ನಾನು ಹಿಂಗೆ ಅದಕ್ಕೆ ಕಾಡ್ಸಕತ್ತೆ ಹೊಳ್ಳೆ.
ಹಾಂ ಹಾಂ
ಆಮೇಲೆ ಅಡ್ಗೆ ಮನ್ಯಾಗ ಒಂದ್ ಎರಡು ಸಲ ಸ್ವಲ್ಪ ಜೋರಾಗ ನಾ ಬೈದಿ ನೋಡು, ಅಲ್ಲಿಗೆ ಇಲ್ಲ ಕರೆನ ಸಿಟ್ಟಾಗೇನು ಯಾಕೋ, ಅದಕ್ಕೆ ದೇವ್ ಬಿಡ್ಕೋದಂತ ನಿನಗಂತ ಹೇಳಿದೆ.
ಓಕೆ, ಇಲ್ಲ ಇನ್ನೊಂದ್ಸಲ ಸಿಗ್ತಾಳ್ರಿ ಈಕಿ.
ಇದು ಫ್ರ್ಯಾಂಕ ಆತನ ಇದು ಎಲ್ಲ ರನ್ನಿಂಗ್ ಫ್ರ್ಯಾಂಕ ಮಾಡಕ್
ಫ್ರ್ಯಾಂಕ್ ನಾನಾ ಅದೇ ಅದ್ರ ಫ್ರ್ಯಾಂಕ.
ಫ್ರ್ಯಾಂಕ ಮಾಡಕ್ ಬರಲ್ತಿ ಮಗ.
ಗಂಟು ಹೊಡೆದು ಮಾತಾಡ್ತಾರೆ ನಿಂಗೆ.
ರೀ ನೀನೇನ ಎಲ್ಲರಿಗೂ ದೊಡ್ಡ ದೊಡ್ಡ ಮತ್ತೆ ಮೋಟಿವೇಶನ್ ವಿಡಿಯೋ ಮಾಡ್ತಿ, ಫ್ರೀ ಆಗಿರ್ಬೇಕು ಅಂತೆಲ್ಲ ಹವಾದಾಗ ಹೇಳ್ತಿ, ಮತ್ತು ನಾನು ಹಿಂಗಿದ್ರಿ ಏನಾಗತ್ತೆ ಬಿಡರಿ.
ಸೋಮದ್ದು ಬಾ ಇದೆ ಏನಂತಾರಲ್ಲ ಕಿಟಕಿ ಮ್ಯಾಗ ಸರಿ ಏನಂತಾರ ಮರೆ ಕಂಪೌಂಡ್ ಮೇಲೆ ನಿಲ್ಲಿ ಜಾಡ್ ಕಿಕ್ ಮಾಡಿ ಹಾಕ್ತೀನಿ ರೀ.
ಒದಿಬಾರ್ದು.
ಗಂಡದ ಗಂಡ ಅಂದ್ರೆ ನಾರ್ಮಲ್ ಫ್ರೀ.
ಏ ಇಲ್ಲ, ಗಂಡಗೆ ಒದಿಬಾರ್ದು, ಅದ್ರ ಹಿಂಗೆ ಸ್ವಲ್ಪ ಹೊಡೆದ್ರೆ ನಡೀತಿ.
ಬಾಕಿ ನಾವು ಸಂಡೇ ಇವತ್ತು ಏನು ರೀ ಚಿಕನ್ ಮಾಡೀವಿ.
ಚಿಕನ್.
ಹಂಗಾಗಿ ಎಸಿದು ಹರ್ಸಾಸ ನೋಡಿದ್ರಿ ಏನೋ ಪೈಪ್ ಫಿಟ್ ಮಾಡೀನಿ.
ಅಯ್ಯೋ ಯವ್ವ, ನನಗಂತೂ ಅಲ್ಲ.
ಭಾಳ ಅಂಜಾತಿದ್ಲಿಕ್ಕಿ ಹೆಂಗಂತೇಳಿ. ಬಟ್ ಆ ಟೈಮ್ದಾಗ ಈಗೀಗ ನಾನು ಏನು ಸಿಟ್ ಸಿಟ್ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಅದನ್ನು ಮರ್ತು ಬಿಟ್ನೆ. ಯಾಕಂದ್ರೆ ಕೆಳಗೆ ಕಾಲು ಚುರು ಚುರು ಅನ್ನತ್ತಿದ್ದು ಬಿಸಿಲಿಗೆ. ಬಾಕಿ ನೋಡಿ.
ಅಲ್ಲಿ ಬಾಜು ಆಚ ಕಡೆ ಇನ್ನೊಂದು ಬಿಲ್ಡಿಂಗ್ ಐತಲ್ಲ, ಆ ಕ್ಯಾಂಟೀನ್ ನಿಂತು ನೋಡಾತಿಳು ನೀ ಇಳ್ದಿದ್ದು.
ಹಾಂ, ನೀವು ಏನು ಮಾಡತ್ತಾನ ಅಂತೇಳಿ.
ಹಂಗ್ಯಾಕೆ ಹೋಗಿ ಇಳ್ದ ನೀವು ಮಠ ಮಠ ಅಂತ.
ಮತ್ತು ಬಾಡಿಗೆ ಮನೆ ಅವ. ಬಾಕಿ ನಮ್ಮ ವಿಡಿಯೋ ಹಿಂಗೆ ನೋಡ್ಕೊಂತೀರಿ, ಸಪೋರ್ಟ್ ಮಾಡ್ಕೊಂತೀರಿ.
ಚಿಕನ್ ಹೆಂಗಾಗೈತಿ ತಿಂದು ಹೇಳ್ರಿ ನೀವು ಫಸ್ಟ್.
ಚಿಕನ್ ಹೆಂಗೈತಿ ತಿಂದು ನಾ ಹೇಳ್ತೀನಂತ. ನೀವೇನು ಸಂಡೇ ಮಾಡಿರಿ ಸ್ಪೆಷಲ್ ಅಂತೇಳಿ ಕಾಮೆಂಟ್ ಮಾಡಿರಿ.
ಕಮೆಂಟ್ ಮಾಡ್ರಿ.
ಏನು ರೀ ಮತ್ತು ಏನಿಲ್ಲ ರೀ.
ಏನಿಲ್ರಿ, ನನ್ನ ಗ್ಯಾಸ್ ಉರಿಯಾಕತೈತಿ, ನಾ ರೊಟ್ಟಿ ಹಿಟ್ಟು ನಾದಿಟ್ಟೀನಿ, ನಾ ಚಪಾತಿ ಇವ್ರಿಗೆ ಚಪಾತಿ ಚಿಕನ್ನ, ನನಗೆ ರೊಟ್ಟಿ ಬಟಾಟೆ ಪಲ್ಯ ಐತ್ರಿ. ನಾ ರೊಟ್ಟಿ ಬಡಿಬೇಕು ಈಗ ಹೋಗಿ.
ಆಕೆ ಸಸ್ಯಾಹಾರಿ, ನಾನು ಮಾಂಸಾಹಾರಿ.
ನಾನು ಚಪಾತಿನೂ ತಿನ್ನಂಗಿಲ್ಲ ರೀ ಈಗ, ಸ್ವಲ್ಪ ಬಿಸಿಲು ಇದ್ದಿದ್ದಕ್ಕೆ
ಆಕೆ ತಿನ್ನಂಗಿಲ್ಲ ರೀ, ಬಟ್ ನಾವು ಚಿಕನ್ದಾಗ ಚಪಾತಿ ದಾರನ ಬೆಸ್ಟ್ ಅಂತೇಳಿ ಚಪಾತಿ ಮಾಡ್ಸೀನಿ ರೀ.
ಚಪಾತಿ ಮಾಡೇನ್ರಿ ಇವ್ರಿಗೆ.
ಬಾಕಿ ನಮ್ಮ ವಿಡಿಯೋ ಹೆಂಗೆ ನೋಡ್ಕೊಂತೀರಿ, ಸಪೋರ್ಟ್ ಮಾಡ್ಕೊಂತೀರಿ.
ಇರೋರು ಇಬ್ಬರದೇ ನೋಡ್ರಿ, ಹಿಂಗೆ ಡಬಲ್ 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 ದಗದ ಮಾಡೋದು ನಾವು.
ಇರಲಿ, ನಾ ಏನೋ ಹೇಳತ್ತೆ ಭಾಳ ಮಾತು ಮರೆಸ್ತೀನಿ ಮಾರ್ರೆ. ನಮ್ಮ ವಿಡಿಯೋ ಟೈಮ್ ಭಾಳ ಆಯ್ತು.
ನೀ ಏನು ಹೇಳಿಲ್ಲ. ಬಾಕಿ ಹಿಂಗೆ ಸಪೋರ್ಟ್ ಮಾಡ್ಕೊಂತೀರಿ ಅಂತ ಹೇಳಿ ಯಾರ್ಯಾರು ನಮ್ಮ ಚಾನಲ್ನ ಇನ್ನೂ ಹೊಸದಾಗಿ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಮ್ಮ ವಿಡಿಯೋ ಹೆಂಗೆ ಹೆಂಗೆ ಆಗ್ಯಾವ ಅಂತ ಹೇಳಿ ಕಮೆಂಟ್ ಮಾಡಿರಿ. ನನಗೆ ಅನ್ಸಿದ ಮಟ್ಟಿಗೆ ಭಾಳ ಅಂದ್ರೆ ಭಾಳ ಚಂದ ಸಪೋರ್ಟ್ ಮಾಡತ್ತೀರಿ ಎಲ್ಲರೂ. ಹಿಂಗೆ ಸಪೋರ್ಟ್ ಮಾಡ್ಕೊತಾ ಇರ್ರಿ. ಮತ್ತೆ ಸಿಗುನ್ರಿ ಮುಂದಿನ ವಿಡಿಯೋದಾಗ. ಇನ್ನೊಂದು ಏನಾರ ಹೆಚ್ಚಿಗೆ ಅನ್ನಂದ್ರೆ ಬೈತಾರ್ರಿ. ಬಾಯ್ ಬಾಯ್ ರೀ.
ನಮಸ್ಕಾರ ರೀ.